ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 24. ಎಂದಿನಂತೆ ದಿನಗಳು ಸಾಗಿದ್ದವು. ದುಷ್ಯಂತ್ನ ಆರೈಕೆಯಲ್ಲಿ ಧೃತಿ ಮುಳುಗಿ ಹೋಗಿದ್ಲು. ಅವಳು ಕೂಡ ಕಾಲೇಜ್ ಕಡೆ ತಲೆ ಹಾಕದೆ ತಿಂಗಳುಗಳ ಹತ್ರವೇ ಆಗಿತ್ತು. ಊಟ, ತಿಂಡಿ, ನಿದ್ದೆ ಯಾವುದೂ ಸಮಯಕ್ಕೆ ಸರಿಯಾಗಿ ಆಗದೆ ಧೃತಿ ಕೂಡ ಸ್ವಲ್ಪ ಮಟ್ಟಿಗೆ ಸೊರಗಿ ಹೋಗಿದ್ಲು. ಅದನ್ನು ಗುಣಶೀಲ ಅವರು ಗಮನಿಸಿದ್ರು. ಆದರೆ ಯಾವಾಗಲೂ ಅವಳ ಮೇಲೆ ಕೋಪ ಮಾಡಿಕೊಂಡೇ ಇರ್ತಾ ಇದ್ದ ದುಷ್ಯಂತ್ಗೆ ಅವಳ ಕಡೆ ಗಮನ ಹರಿಯಲೇ ಇಲ್ಲ. ರಾಜವಂಶಿ ಬಂಗ್ಲೆಯಲ್ಲಿ ಚಾರ್ವಿ ಮತ್ತು ಅವರಮ್ಮ ರತ್ನಮಾಲ ಇಬ್ಬರು ದುಷ್ಯಂತ್ನನ್ನ ದೂರದಿಂದಾನೇ ಮಾತಾಡಿಸ್ತಿದ್ರೆ ಹೊರತು ಅವನ ಆರೈಕೆಗೆ ಹತ್ತಿರವೂ ಬರ್ತಾ ಇರಲಿಲ್ಲ. ಆ ದಿನವೂ ಧೃತಿಗೆ ಯಾವ ಕೆಲಸವೂ ಇರಲಿಲ್ಲ. ಹಾಗಾಗಿ ಅಡುಗೆ ಮನೆಗೆ ಬಂದೋಳು, ಅಜ್ಜಯ್ಯ ನಿಂಗೆ ಅಡುಗೆ ಮಾಡೋದಕ್ಕೆ ಏನಾದರೂ ಸಹಾಯ ಮಾಡ್ಲಾ ಅಂತ ಕೇಳಿದ್ಲು. ಬೇಡ ಅಂತ ಅಜ್ಜಯ್ಯ ಹೇಳ್ದೋರು, ನಿನಗೆ ಈಗ ದುಷ್ಯಂತ್ ಸರ್ಗೆ ಸ್ನಾನ ಮಾಡಿಸೋ ಕೆಲಸ ಇಲ್ವಾ ಕೇಳಿದ್ರು ಅಜ್ಜಯ್ಯ. ಇಷ್ಟು ದಿನ ಮನೆಯ ಯಾರಾದರೂ ಕೆಲಸಕ್ಕೆ ಇದ್ದ ಗಂಡಸರು ಬಂದು ಸ್ಪಾಂಜ್ ಬಾತ್ ಮಾಡಿಸ್ತಾ ಇದ್ರು. ಆದರೆ ಇವತ್ತು ಮನೆಯಲ್ಲಿ ಯಾರೂ ಇರಲಿಲ್ಲ. ಅದನ್ನು ನೆನಪಿಸ್ಕೊಂಡ ಧೃತಿಗೆ ಒಮ್ಮೆ ಗಾಬರಿ ಆಯಿತು. ಅಯ್ಯೋ ಶಿವಪ್ಪ, ಈಗ ನಾನೇನು ಮಾಡಲಿ? ಈಗ ಮನೆ ಕೆಲಸದವ್ರು ಯಾರೂ ಇಲ್ಲ ಅಂತ ಗೊತ್ತಾದರೆ ಅದಕ್ಕೂ ಕೂಡ ದುಷ್ಯಂತ್ ಸರ್ ನನ್ನನ್ನೇ ಬೈತಾರೆ ಅಂತ ಅಂದ್ಕೊಂಡೋಳು, ಏನೋ ಯೋಚನೆ ಮಾಡ್ತಾ ಇದೀಯಾ ಪುಟ್ಟ, ಹೋಗು ಮೊದಲು ಹೋಗಿ ಸ್ನಾನ ಮಾಡಿಸು, ಇಲ್ಲಾಂದರೆ ಅದಕ್ಕೂ ನಿನ್ನನ್ನೇ ಬೈತಾರೆ. ಮನೆಯಲ್ಲಿರೋರು ಎಲ್ರಿಗೂ ನಿನ್ನನ್ನು ಕಂಡ್ರೆ ಅಸಡ್ಡೆ ಆಗಿದೆ, ನೀನು ಒಂದು ತಪ್ಪು ಮಾಡಿದ್ರೆ ಸಾಕು ತಲೆಗೊಂದು ಬೈಯೋಕೆ ಮುಂದಾಗ್ತಾರೆ ಅಂತ ಅಜ್ಜಯ್ಯ ಬುದ್ಧಿ ಮಾತು ಹೇಳಿದ್ರು. ಸರಿ ಅಜ್ಜಯ್ಯ, ನಾನು ಹೋಗ್ತೀನಿ ಅಂತ ದುಷ್ಯಂತ್ ರೂಮಿನ ಕಡೆ ನಿಧಾನವಾಗಿ ಆಮೆ ಹೆಜ್ಜೆ ಹಾಕ್ತಾ ಹೊರಟ್ಲು ಧೃತಿ. ದುಷ್ಯಂತ್ನನ್ನ ನೆನಪಿಸ್ಕೊಂಡಾಗೆಲ್ಲ ಧೃತಿ ಕೆನ್ನೆ ಅವಳಿಗೆ ಅರಿದೆ ಕೆಂಪಾಗ್ತಾ ಇತ್ತು. ಮುಖ ತೊಳಸುವಾಗಲೇ ಅವಳಿಗೆ ಮುಜುಗರ ಆಗ್ತಾ ಇತ್ತು. ಅಂಥದ್ರಲ್ಲಿ ಈಗ ನಾನು ನನ್ನ ಗಂಡನಿಗೆ ಸ್ಪಾಂಜ್ ಬಾತ್ ಮಾಡಿಸೋದು ಅಂದರೆ ಹೇಗೆ ಅಂತ ತನ್ನ ಮನಸ್ಸಲ್ಲೇ ಯೋಚನೆ ಮಾಡ್ಕೋತಾ ಇದ್ಲು ಧೃತಿ. ದುಷ್ಯಂತ್ಗೆ ಅವನ ಬಲಗಡೆ ಕೈ ಸ್ವಲ್ಪ ಮಟ್ಟಿಗೆ ಆಡಿಸೋಕೆ ಆಗ್ತಾ ಇತ್ತು. ಅದಕ್ಕೆ ಅವನು ಆಫೀಸಿನ ಕೆಲವೊಂದು ಫೈಲ್ಸ್ಗಳನ್ನು ಚೆಕ್ ಮಾಡ್ತಾ ಕೂತಿದ್ದ. ನಿಧಾನವಾಗಿ ದುಷ್ಯಂತ್ ರೂಮಿನ ಒಳಗಡೆ ಬಂದೋಳು, ಸರ್ ನಿಮಗೆ ಸ್ನಾನ ಮಾಡಿಸ್ಲಾ ಅಂತ ಮೆಲುವಾಗಿ ಕೇಳಿದ್ಲು. ಅವಳ ಧ್ವನಿಯನ್ನು ಕೇಳಿ ಕತ್ತೆತ್ತಿ ನೋಡ್ದೋನು ಒಮ್ಮೆ ಮಾತು ಮರೆತವನಂತೆ ಮೂಕನಾಗಿ ಬಿಟ್ಟ. ಯಾಕಂದರೆ ಧೃತಿ ಆರೆಂಜ್ ಕಲರ್ನ ಸಲ್ವಾರ್ ಹಾಕಿದ್ಲು. ಅದರಲ್ಲಿ ಅವಳು ಚಂದನದ ಬೊಂಬೆಯಂತೆ ಕಾಣ್ತಾ ಇದ್ಲು. ಅವಳು ನಿಧಾನವಾಗಿ ಅವನ ಹತ್ರ ಬರ್ತಾ ಇದ್ದಂತೆ ಅವನಿಗೆ ತಿಳಿದೆ ಅವನ ಹೃದಯ ಜೋರಾಗಿ ಬಡ್ಕೊಳ್ಳೋಕೆ ಶುರು ಮಾಡ್ತು. ಅವಳಿಗೆ ಎಷ್ಟೇ ಬೈದು ಚುಚ್ಚಿ ಮಾತಾಡಿ ದೂರ ಮಾಡಬೇಕು ಅಂತ ಅಂದ್ಕೊಂಡ್ರೂ ಅವನಿಂದ ಅದು ಸಾಧ್ಯ ಆಗ್ತಿರ್ಲಿಲ್ಲ. ಇವತ್ತು ಯಾರೂ ಇಲ್ಲ ಅಂತ ಕಾಣುತ್ತೆ, ಅದಕ್ಕೆ ಇವಳೇ ಧೈರ್ಯ ಮಾಡಿ ಬಂದಿದ್ದಾಳೆ ಅಂತ ಅಂದ್ಕೊಂಡ. ಸರ್, ಬಿಸಿನೀರು ರೆಡಿಯಾಗಿದೆ, ನಿಮ್ಮನ್ನು ಕರ್ಕೊಂಡು ಹೋಗೋದಾ ಅಂತ ಕೇಳಿದ್ಲು. ಆದರೆ ಅವನು ಯಾವ ದಿನದ ಹಾಗೆ ಕೋಪ ಮಾಡ್ಕೊಳ್ದೆ ಕೂಲಾಗೆ ರಿಪ್ಲೈ ಮಾಡ್ದ.
ಆದರೆ ನನಗೆ ಸ್ಪಾಂಜ್ ಬಾತ್ನ ಅವಶ್ಯಕತೆ ಇದೆಯಲ್ಲ, ನಾನು ಸ್ನಾನ ಮಾಡೋ ಹಾಗಿದ್ರೆ ಯಾರಾದರೂ ಬಂದು ನನ್ನನ್ನು ಬಾತ್ರೂಮ್ಗೆ ಕರ್ಕೊಂಡು ಹೋಗಲಿ ಅಂತ ಕಾಯ್ತಿದ್ನಾ ಅಂತ ಕಾಮಾಗೆ ಹೇಳ್ದ. ಆದರೆ ಅವನ ಮಾತಲ್ಲಿ ಇದ್ದ ವ್ಯಂಗ್ಯ ಆಗಲಿ ಅಥವಾ ಚುಚ್ಚುವಿಕೆಯಾಗಲಿ ಧೃತಿಗೆ ಕಾಣಲಿಲ್ಲ. ಶಿವಪ್ಪ, ಇದೇನಾಯಿತು ಇವರಿಗೆ, ಒಂದೊಂದು ಸರ್ತಿ ಒಂದೊಂದು ಥರ ಆಡ್ತಾರಲ್ಲ, ವಿಚಿತ್ರ ಮನುಷ್ಯ ಅಂತ ಅಂದ್ಕೊಂಡ್ಲು ಧೃತಿ. ಇನ್ನು 15 ಡೇಸ್ ನನಗೆ ಸ್ಪಾಂಜ್ ಬಾತ್ ಮಾಡಿಸ್ಬೇಕು ಅಂತ ಡಾಕ್ಟ್ರು ಹೇಳಿದ್ದಾರೆ ಅಂತ ಅಂದ. ಧೃತಿ ಕೆನ್ನೆ ಮತ್ತಷ್ಟು ಕೆಂಪಾಯಿತು. ಧೃತಿಗೆ ಅವನ ಸ್ನಾನಕ್ಕಿಂತ ಮೊದಲು ಎಣ್ಣೆ ಹಚ್ಚಿ ಮಸಾಜ್ ಮಾಡಬೇಕಿತ್ತು. ಇದು ಮೊದಲೇ ಧೃತಿಗೆ ತಿಳಿದ ವಿಷಯವೇ ಆಗಿತ್ತು. ಯಾಕಂದರೆ ಇದಕ್ಕೂ ಮೊದಲು ಸ್ನಾನ ಮಾಡಿಸೋಕೆ ಬರ್ತಾ ಇದ್ದ ಕೆಲಸದವ್ರಿಗೆ ಅವಳೇ ಎಣ್ಣೆನ ಬಿಸಿ ಮಾಡಿ ತಂದು ಕೊಡ್ತಾ ಇದ್ಲು. ದುಷ್ಯಂತ್ ತನ್ನ ಶರ್ಟ್ ಬಿಚ್ಚಿ ಕೂತ್ಕೊಂಡ. ಬಿಸಿ ಮಾಡ್ಕೊಂಡು ತಂದ ಎಣ್ಣೆನ ಧೃತಿ ಹಚ್ಚೋಕೆ ಶುರು ಮಾಡಿದ್ಲು. ಯಾವತ್ತೂ ಈ ರೀತಿಯ ಗಂಡಿನ ದೇಹವನ್ನು ನೋಡದವಳಿಗೆ ತನ್ನ ಗಂಡನ ಹರವಾದ ಎದೆ, ಕಟ್ಟುಮಸ್ತಾದ ದೇಹವನ್ನು ನೋಡಿ ನಾಚಿಕೆಯಿಂದ ಕೆನ್ನೆ ಗುಲಾಬಿ ಬಣ್ಣದಷ್ಟು ಕೆಂಪಾಯಿತು. ದುಷ್ಯಂತ್ ಪರಿಸ್ಥಿತಿ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಅವನಿಗೂ ಒಂದು ರೀತಿ ಮುಜುಗರ ಉಂಟಾಗ್ತಾ ಇತ್ತು. ಮೊದಲ ಬಾರಿಗೆ ಅವನ ದೇಹವನ್ನು ಒಂದು ಹೆಣ್ಣು ಮುಟ್ತಾ ಇರೋದು. ಅದನ್ನು ನೆನಪಿಸ್ಕೊಂಡವನಿಗೆ ಹೊಟ್ಟೆಲಿ ಚಿಟ್ಟೆ ಬಿಟ್ಟಂತೆ ಆಗ್ತಿತ್ತು. ಧೃತಿ ಮೃದುವಾದ ಕೈಗಳು ದುಷ್ಯಂತ್ನ ಎದೆ, ಕೈ, ತೋಳು, ಕುತ್ತಿಗೆ, ಬೆನ್ನು ಎಲ್ಲ ಕಡೆ ಹರಿದಾಡ್ತಾ ಇತ್ತು. ತುಂಬ ನಾಜೂಕಿಂದ ದುಷ್ಯಂತ್ಗೆ ಮಸಾಜ್ ಮಾಡ್ತಾ ಇದ್ಲು ಧೃತಿ. ಇನ್ನೂ ಸ್ವಲ್ಪ ಎಣ್ಣೆ ತಗೊಂಡು ಮತ್ತೆ ಮಸಾಜ್ ಮಾಡೋಕೆ ಹೊರಟವಳು ನಿಧಾನವಾಗಿ ಮಸಾಜ್ ಮಾಡ್ತಾ ಇರುವಾಗ ಗೊತ್ತಿಲ್ಲದೆ ಅವನ ಕೈಗೆ ಆದ ಗಾಯಕ್ಕೆ ತಗುಲಿಸಿಬಿಟ್ಲು. ಅದೇ ತಕ್ಷಣ ಅಮ್ಮಾ ಅಂತ ಕಿರುಚ್ದ ದುಷ್ಯಂತ್. ತುಂಬ ನೋವಾಗ್ತಾ ಇದೆ ಧೃತಿ ಅಂತ ಹೇಳ್ದೋನು ಅವಳು ಮಸಾಜ್ ಮಾಡ್ತಾ ಇದ್ದ ಕೈಗಳನ್ನು ಗಟ್ಟಿಯಾಗಿ ಹಿಡಿದುಬಿಟ್ಟ. ಸಾರಿ ಸರ್, ಗೊತ್ತಾಗಲಿಲ್ಲ ಅಂತ ಹೇಳಿದ್ಲು ಧೃತಿ. ಧೃತಿ ತನಗೆ ಗೊತ್ತಿಲ್ಲದೆ ನೋವು ಮಾಡಿದ್ದಕ್ಕೆ ಅವಳು ಮಸಾಜ್ ಮಾಡ್ತಾ ಇದ್ದ ಕೈಗಳನ್ನೇ ಗಟ್ಟಿಯಾಗಿ ಹಿಡಿದಿದ್ದ ದುಷ್ಯಂತ್ ಒಮ್ಮೆ ಅವನು ಹಿಡಿದಿದ್ದ ಅವಳ ಕೈಗಳನ್ನು ನೋಡಿ ತಕ್ಷಣವೇ ಅವಳ ಕೈಯನ್ನು ಬಿಟ್ಟ. ಇದೇನಾಗಿದೆ ನನಗೆ ಯಾಕೆ ಹೀಗೆಲ್ಲ ವಿಚಿತ್ರವಾಗಿ ಅನ್ನಿಸ್ತಾ ಇದೆ, ಇವಳು ಹತ್ರ ಬಂದರೆ ನನ್ನ ಸಂಯಮಕ್ಕೆ ಚಾಲೆಂಜ್ ಹಾಕೋ ರೀತಿ ಆಗ್ತಾ ಇದೆಯಲ್ಲ ಅಂತ ಅಂದ್ಕೊಂಡೋನು ಮೈಂಡ್ ಡೈವರ್ಟ್ ಮಾಡೋದಕ್ಕೆ ರೂಮಲ್ಲಿದ್ದ ಟಿವಿಯನ್ನು ಆನ್ ಮಾಡ್ದ ದುಷ್ಯಂತ್. ಕೊನೆಗೂ ದುಷ್ಯಂತ್ಗೆ ಸ್ಪಾಂಜ್ ಬಾತ್ ಮಾಡಿಸಿ ಮುಗಿಸಿದ್ಲು ಧೃತಿ. ಅವಳನ್ನು ಮತ್ತೊಮ್ಮೆ ದುಷ್ಯಂತ್ ಡೀಪಾಗಿ ನೋಡೋಕೆ ಶುರು ಮಾಡ್ದ. ಅವನ ನೋಟಕ್ಕೆ ಅವಳು ನಾಚಿ ನೀರಾದ್ಲು. ಅವಳ ಕೆನ್ನೆ ಮತ್ತಷ್ಟು ಕೆಂಪಾಯಿತು. ಆದರೂ ಸ್ವಲ್ಪ ಧೈರ್ಯ ಮಾಡಿಕೊಂಡೋಳು, ಸರ್, ನೀವ್ಯಾಕೆ ನನ್ನನ್ನು ಹಾಗೆ ನೋಡ್ತಾ ಇದ್ದೀರಾ? ನೀವು ಹಾಗೆಲ್ಲ ನೋಡಬೇಡಿ, ನನಗೆ ಒಂದು ರೀತಿ ಮುಜುಗರ ಆಗುತ್ತೆ ಹೇಳಿದ್ಲು ಧೃತಿ. ಧೃತಿ ಹೇಳಿದ ಮಾತಿಗೆ, ನಾನೇನು ನಿನ್ನನ್ನು ನೋಡ್ತಾ ಇರಲಿಲ್ಲ, ನಾನು ನೀನು ಮಾಡೋ ಕೆಲಸನ ನೋಡ್ತಾ ಇದ್ದೆ ಅಷ್ಟೇ, ಸುಮ್ಮನೆ ನಿನ್ನ ಕೆಲಸ ನೀನು ಮಾಡು ಅಂತ ತುಂಟತನದಲ್ಲಿ ಹೇಳ್ದ ದುಷ್ಯಂತ್. ಸರ್, ಸ್ಪಾಂಜ್ ಬಾತ್ ಮಾಡಿಸಾಯಿತು, ಸಣ್ಣ ಪುಟ್ಟ ಗಾಯಗಳಿಗೆಲ್ಲ ಆಯಿಂಟ್ಮೆಂಟ್ ಹಾಕಿದ್ದೀನಿ ಅಂತ ತನ್ನ ಕೆಲಸವನ್ನು ಮುಗಿಸ್ದೆ ಅನ್ನೋ ರೀತಿಯಲ್ಲಿ ಹೇಳಿದ್ಲು. ಬರೀ ಸ್ಪಾಂಜ್ ಬಾತ್ ಮಾಡಿಸಿ ಆಯಿಂಟ್ಮೆಂಟ್ ಹಾಕಿದ್ರೆ ಸಾಕಾಗುತ್ತಾ, ನನಗೆ ಬಟ್ಟೆ ಹಾಕೋದು ಯಾರು ಕೇಳ್ದ ದುಷ್ಯಂತ್.
ಸರಿ ಅಂತ ತಲೆ ಆಡಿಸ್ದೋಳು ಅವನು ಒಪ್ಪೋ ಥರ ಬಟ್ಟೆಯನ್ನು ತಗೊಂಡು ಶರ್ಟ್ ಹಾಕೋಕೆ ಬಂದೋಳು ಮಿಸ್ಸಾಗಿ ಕಾಲು ಜಾರಿ ಅವನ ಮೇಲೆ ಬಿದ್ದುಬಿಟ್ಲು. ಅವಳ ಭಾರ ದುಷ್ಯಂತ್ ಮೇಲೆ ಬೀಳಬಾರ್ದು ಅನ್ನೋ ಕಾರಣಕ್ಕೆ ದುಷ್ಯಂತ್ನ ನಗ್ನ ಸೊಂಟವನ್ನು ಗಟ್ಟಿಯಾಗಿ ಹಿಡಿದಿದ್ಲು Dhriti. Oh no you idiot, ನೋಯ್ತಾ ಇದೆ ಅಂತ ನೋವಲ್ಲೇ ಹೇಳ್ದ ದುಷ್ಯಂತ್. ಗಾಬರಿಯಲ್ಲಿ ಸಾರಿ ಸರ್ ಅಂತ ತಡವರಿಸ್ತಾ ಹೇಳಿದ್ಲು ಧೃತಿ. ನನಗೆ ಓಡಾಡೋಕೆ ಆಗೋದಿಲ್ಲ ಅಂತ ಅದರ ಅಡ್ವಾಂಟೇಜ್ ತಗೋತಾ ಇದೆಯಾ ಹೇಗೆ? ಅದು ಕೂಡ ನನ್ನ ಸೊಂಟವನ್ನು ಹಿಡಿಯೋ ಅಷ್ಟು ಧೈರ್ಯ ಬಂದಿದೆಯಾ ನಿನಗೆ ಅಂತ ಕೇಳ್ದ ದುಷ್ಯಂತ್. ನಾಚಿಕೆ, ಕೋಪ ಎಲ್ಲವೂ ಒಟ್ಟಿಗೆ ಸೇರಿ ಅವಳ ಮುಖ ಟೊಮೊಟೊ ಹಣ್ಣಿನ ರೀತಿ ಕೆಂಪಾಗಿತ್ತು. ಇವಾಗಿನ ಹುಡುಗಿರೆಲ್ಲ ಎಷ್ಟು ಫಾಸ್ಟ್ ಇದ್ದಾರೆ ಅಂತ ನನಗೂ ತಿಳಿದಿದೆ. ನನ್ನ ಅಮ್ಮನ ಎದುರಿಗೆ ಪಾಪದವಳ ಹಾಗೆ ನಡ್ಕೊಂಡು ಈಗ ನಾನು ವೀಲ್ ಚೇರ್ ಮೇಲೆ ಕೂತಿರೋದನ್ನು ನೀನು ಅಡ್ವಾಂಟೇಜ್ ಆಗಿ ತಗೊಂಡು ನಿನ್ನ ಕಡೆ ನನ್ನನ್ನು ಸೆಳ್ಕೊಳ್ಳೋಕ್ಕೆ ಈ ಮನೆ ಸೊಸೆಯಾಗಬೇಕು ಅನ್ನೋ ಯೋಚನೆ ಮಾಡ್ತಾ ಇದೆಯಾ? ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಹೇಳ್ದ ದುಷ್ಯಂತ್. ಛೇ, ನನಗೇನಾಗಿದೆ, ನಾನು ಯಾಕೆ ಈ ರೀತಿ ಮಾಡಿದೆ ಅಂತ ಅಂದ್ಕೊಂಡ್ಲು Dhriti. Sorry sir, oil massage ಮಾಡುವಾಗ ಎಣ್ಣೆ ಹನಿಗಳು ನೆಲದ ಮೇಲೆ ಬಿದ್ದಿತ್ತು. ಅದನ್ನು ನೋಡದೆ ಅದರ ಮೇಲೆ ಕಾಲಿಟ್ಟು ಸ್ಲಿಪ್ಪಾಗಿ ನಿಮ್ಮ ಮೇಲೆ ಬಿದ್ದೆ. ಅದನ್ನು ಹೊರತುಪಡಿಸಿ ಬೇರೆ ಯಾವ ಉದ್ದೇಶವೂ ನನಗೆ ಇರಲಿಲ್ಲ. ನಿಮ್ಮನ್ನು ನನ್ನ ಕಡೆ ಸೆಳ್ಕೊಳ್ಳೋ ಯಾವ ಆಸಕ್ತಿಯೂ ನನಗಿಲ್ಲ ಸರ್. ನಿಮ್ಮ ಮನಸ್ಸಲ್ಲಿ ಹೆಂಡತಿ ಸ್ಥಾನ ಕೊಡದೇ ಇದ್ದರೂ ಗಂಡನ ಸೇವೆನ ಮಾಡೋದು ನನ್ನ ಕರ್ತವ್ಯ ಅಂತ ಮಾಡ್ತಿದ್ದೀನಿ. ನನಗೆ ಈ ರೀತಿಯ ಅಪವಾದಗಳನ್ನೆಲ್ಲ ಹೊರಿಸಬೇಡಿ ಸರ್ ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡ್ಲು ಅಲ್ಲಿಂದ ಹೊರಟೇ ಹೋದ್ಲು ಧೃತಿ. ಧೃತಿ ಹೋದ ದಾರಿಯನ್ನೇ ನೋಡ್ತಾ, ಧೃತಿ ನನ್ನ ಹತ್ರ ಬಂದಾಗೆಲ್ಲ ನನಗೆ ಯಾಕಿಷ್ಟು ಹೆದರಿಕೆ ಆಗುತ್ತೆ? ನನ್ನ ಹೃದಯ ಬಡಿತ ನನಗೇ ತಿಳಿದೆ ಜೋರಾಗಿ ಹೊಡ್ಕೊಳ್ಳೋಕೆ ಶುರು ಮಾಡುತ್ತಲ್ಲ ಅಂತ ಅಂದ್ಕೊಂಡ. ಇವತ್ತು ಅವಳು ನನ್ನ ಮೈ ಮೇಲೆ ಬಿದ್ದ ತಕ್ಷಣ, ಅದರಲ್ಲೂ ನನ್ನ ಬರೀ ಸೊಂಟವನ್ನು ಹಿಡ್ಕೊಂಡ ತಕ್ಷಣ ನನಗೆ ಕಸಿವಿಸಿ ಆಯ್ತಲ್ಲ. ನನ್ನನ್ನು ನಾನು ಸಂಭಾಳಿಸ್ಕೊಳ್ಳೋಕೆ ನನಗೆ ಬೇರೆ ದಾರಿ ಇಲ್ಲದೆ ಕೋಪ ಬರೋ ಥರ ನಟಿಸಿ ಅವಳಿಗೆ ಬೈದುಬಿಟ್ಟೆ. ಮನಸ್ಸಲ್ಲಿ ಧೃತಿ ಬಗ್ಗೆ ಸಾವಿರಾರು ಆಲೋಚನೆಗಳು ಅವನಿಗೆ ಬರ್ತಾಯಿತ್ತು. ಆಕ್ಸಿಡೆಂಟ್ ಆದ ನಂತರ ಅವನ ದೇಹ ಬದುಕಿದ್ದು ಸತ್ತಂತೆ ಆಗಿತ್ತು. ಸೊಂಟದಿಂದ ಕೆಳಗಡೆ ಅವನ ದೇಹದ ಯಾವ ಅಂಗವೂ ಕೆಲಸ ಮಾಡುವಂತೆ ಅವನಿಗೆ ಅನ್ನಿಸ್ತಾ ಇರಲಿಲ್ಲ. ಆದರೆ ಮೊದಲ ಬಾರಿಗೆ ಧೃತಿ ಅವನ ಮೈ ಮೇಲೆ ಬಿದ್ದಾಗ ಅವನ ದೇಹದಲ್ಲಿ ಹೊಸ ಸಂಚಲನ ಮೂಡಿತ್ತು. ಅದು ಯಾವ ರೀತಿ ಅಂತ ಹೇಳ್ಕೊಳ್ಳೋಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. ಆಕ್ಸಿಡೆಂಟ್ ಆದ ನಂತರ ನಾನು ಓಡಾಡೋಕೆ ಸಾಧ್ಯ ಆಗ್ತಿಲ್ಲ ಅನ್ನೋ ಚಿಂತೆನೇ ಅವನಿಗೆ ಅರ್ಧ ಕೊಂದು ಹಾಕ್ತಿತ್ತು. ಆಫೀಸ್ ಕೆಲಸ, ಸುತ್ತಾಟ ಅಂತ ಯಾವಾಗಲೂ ಬ್ಯುಸಿಯಾಗೇ ಇರ್ತಾ ಇದ್ದ ದುಷ್ಯಂತ್ಗೆ 24/7 ಬೆಡ್ ಮೇಲೆ ಇರೋಲು ತುಂಬ ಕಷ್ಟ ಆಗ್ತಿತ್ತು.
ಯಾವ ಹೆಣ್ಣಿನ ಕಡೆಯೂ ತಲೆ ಎತ್ತಿ ನೋಡದೇ ಇರೋನು ತನ್ನ ತಂದೆ ತಾಯಿಯ ಮಾತಿಗೆ ಕಟ್ಟು ಬಿದ್ದು ಈ ಹುಡುಗಿನ ಮದುವೆಯಾಗಿದ್ದ. ಮಧ್ಯಾಹ್ನ ದುಷ್ಯಂತ್ ರೂಮಿಗೆ ಊಟ ಕೊಡೋಕೆ ಬಂದ ಧೃತಿ ದುಷ್ಯಂತನನ್ನು ನೋಡಿ ಒಮ್ಮೆ ಕಕ್ಕಾಬಿಕ್ಕಿಯಾದ್ಲು. ಅವನ ಶರ್ಟಿನ ಬಟನ್ ಕೂಡ ಸರಿಯಾಗಿ ಹಾಕಿರಲಿಲ್ಲ.
ಅವನ ಶರ್ಟಿನ ಬಟನ್ ಕೂಡ ಸರಿಯಾಗಿ ಹಾಕಿರಲಿಲ್ಲ. ಕಾಲಿನ ಮೇಲೆ ಟವಲ್ ಹಾಕ್ಕೊಂಡು ಕೂತಿದ್ದ. ಅವನು ಕಾಲಿನ ಮೇಲೆ ಟವಲ್ ಹಾಕ್ಕೊಂಡು ಕೂತಿದ್ದನ್ನು ನೋಡಿದವಳಿಗೆ ಒಂದು ರೀತಿ ಬೇಸರ ಆಯಿತು. ಸರ್, ಬಟ್ಟೆ ಹಾಕೋಣ ಅಂದ್ಕೊಂಡೆ ಅಂತ ಅಂದ್ಲು. ಅಮ್ಮ ತಾಯಿ, ಅಲ್ಲೇ ದೂರ ನಿಲ್ಲು, ನೀನು ಒಂದು ಸರ್ತಿ ಮಾಡಿದ ಅವಾಂತರವೇ ಸಾಕಾಗಿದೆ ನನಗೆ ಅಂತ ಹೇಳ್ದೋನು ಶರ್ಟಿನ ಬಟನ್ನನ್ನು ಹಾಕ್ಕೊಳ್ಳೋಕ್ಕೆ ಮುಂದಾದ. ದುಷ್ಯಂತ್ ತನ್ನ ಬಟ್ಟೆನ ಹಾಕೊಳ್ತಾ ಇದ್ದಿದ್ದನ್ನು ಧೃತಿ ರೂಮಲ್ಲಿ ನಿಂತು ನೋಡ್ತಾ ಇದ್ಲು. ಅಷ್ಟರಲ್ಲಿ ಅವನನ್ನು ಚೆಕಪ್ ಮಾಡೋಕ್ಕೆ ಡಾಕ್ಟರ್ ಮನೆಗೆ ಬಂದರು. ಹಲೋ ಮಿಸ್ಟರ್ ದುಷ್ಯಂತ್ ಅಂತ ಗ್ರೀಟ್ ಮಾಡಿದ್ರು. ಅವನು ಕೂಡ ವಾಪಸ್ ಗ್ರೀಟ್ ಮಾಡ್ದ. ಓರೆ ಕಣ್ಣಲ್ಲಿ ಧೃತಿಯನ್ನು ನೋಡ್ದೋನು, ನೀನೇನಿಲ್ಲಿ ನೋಡ್ತಾ ನಿಂತಿದ್ಯಾ, ನೀನು ಹೊರಗಡೆ ಹೋಗು ಅಂತ ಕೂಗ್ದ.
ಸರ್, ಸದ್ಯಕ್ಕೆ ನಾನು ನಿಮ್ಮ ಕೇರ್ ಟೇಕರ್ ಆಗಿದ್ದೀನಿ. ನಿಮ್ಮ ಫಿಸಿಕಲ್ ಹೆಲ್ತ್ ಕಂಡೀಷನ್ ಕೂಡ ನನಗೆ ತಿಳಿಬೇಕು ಅಲ್ವಾ, ಅದಕ್ಕೆ ನಾನು ಇಲ್ಲೇ ನಿಂತಿದ್ದೀನಿ ಅಂತ ಹೇಳಿದ್ಲು ಧೃತಿ. ಡಾಕ್ಟರ್ ಎದುರುಗಡೆ ಅವಳನ್ನು ಜೋರು ಮಾಡೋದು ಸರಿಯಲ್ಲ ಅಂತ ಅಂದ್ಕೊಂಡ ದುಷ್ಯಂತ್ ಸುಮ್ಮನೆ ಆದ. ದುಷ್ಯಂತ್ನನ್ನು ಪರೀಕ್ಷಿಸಿದ ಡಾಕ್ಟರ್, ನೀವು ತುಂಬ ಚೆನ್ನಾಗಿ ರಿಕವರಿ ಆಗ್ತಾ ಇದ್ದೀರಾ ಮಿಸ್ಟರ್ ದುಷ್ಯಂತ್, ಹಾಗೆ ನಾನು ಕೊಟ್ಟಿರೋ ಮೆಡಿಕೇಷನ್ಸ್, ಅದರ ಜೊತೆಗೆ ಆಯಿಲ್ ಮಸಾಜ್ ಥೆರಪಿ ಎಲ್ಲನೂ ಸರಿಯಾಗಿ ಮಾಡಿಸ್ಕೋಬೇಕು ಅಂತ ಹೇಳಿದ್ರು. ಸರ್, ಇದೆಲ್ಲ ಬಿಟ್ಟು ನಾನು ನಿಮ್ಮ ಹತ್ರ ಇನ್ನೂ ಒಂದು ವಿಷಯದ ಬಗ್ಗೆ ಕ್ಲಾರಿಫೈ ಮಾಡ್ಕೋಬೇಕು ಅಂತ ಹೇಳ್ದೋನು ಧೃತಿಯನ್ನು ಒಮ್ಮೆ ನೋಡಿ, ನೀನು ಸ್ವಲ್ಪ ಆಚೆ ಹೋಗ್ತೀಯಾ, ಇದು ತುಂಬ ಪರ್ಸನಲ್ ವಿಚಾರ ಅಂತ ಹೇಳ್ದ. ಸರಿ ಅಂತ ತಲೆ ಆಡಿಸಿ ಧೃತಿ ರೂಮಿಂದ ಹೊರಗಡೆ ಹೋದ್ಲು. ನಾನು ಇವರ ಕೇರ್ ಟೇಕರ್ ಥರ ಕೆಲಸ ಮಾಡೋಕ್ಕೆ ಶುರು ಮಾಡಿ 15 ದಿನಗಳೇ ಕಳೆದು ಹೋದವು. ಆದರೂ ಇನ್ನೂ ಕೆಲವೊಂದು ವಿಷಯವನ್ನು ನನ್ನ ಮುಂದೆ ಕೂಡ ಹೇಳ್ಕೊಳ್ಳೋಕೆ ಮುಜುಗರ ಪಡ್ತಾರಂತೆ. ನಾನೇನು ಇವರನ್ನು ಸೆಳೆದುಕೊಳ್ಳೋಕೆ ಪ್ರಯತ್ನ ಮಾಡ್ತೀನಿ ಅನ್ನೋ ಹಾಗೆ ನೋಡ್ತಾರೆ. ಇನ್ನು ಮುಂದೆ ನಾನು ನನ್ನ ಪಾಡಿಗಿದ್ಬಿಡಬೇಕು, ಇವರ ಕೆಲಸವನ್ನು ಸೈಲೆಂಟಾಗಿ ಬಾಯಿ ಮುಚ್ಕೊಂಡು ಒಂದು ಮಾತಾಡದೆ ಮಾಡಿ ಹೋಗ್ಬಿಡಬೇಕು, ಆಗಲೇ ಅವರಿಗೂ ನನ್ನ ಬೆಲೆ ಏನು ಅಂತ ತಿಳಿಯೋದು ಅಂತ ಅಂದ್ಕೊಂಡ್ಲು ಧೃತಿ. ಹೇಳಿ ಮಿಸ್ಟರ್ ದುಷ್ಯಂತ್ ಅವರೇ, ನಿಮ್ಮ ಪ್ರಶ್ನೆ ಏನು ಅಂತ ಕೇಳಿದ್ರು ಡಾಕ್ಟರ್. ಅಂತ ದೀರ್ಘವಾದ ನಿಟ್ಟುಸಿರು ಬಿಟ್ಟ ದುಷ್ಯಂತ್, ನನಗೆ ಮೊದಲಿಂದನೂ ಹೆಣ್ಮಕ್ಳನ್ನ ಕಂಡ್ರೆ ಅಷ್ಟಕ್ಕಷ್ಟೇ, ನನ್ನನ್ನು ನಾನು ಸಂಭಾಳಿಸ್ಕೊಳ್ಬಲ್ಲೆ. ಆದರೆ ಧೃತಿ ಕೇರ್ ಟೇಕರಾಗಿ ನನ್ನ ಕೆಲಸವನ್ನು ಮಾಡೋಕ್ಕೆ ಶುರು ಮಾಡಿದ ನಂತರದ ದಿನಗಳಿಂದ ನನ್ನ ದೇಹದಲ್ಲಿ ಬಹಳಷ್ಟು ಬದಲಾವಣೆಗಳು ಆಗ್ತಾ ಇದೆ ಅಂತ ಹೇಳ್ದೋನು, ಬೆಳಗ್ಗೆ ಅವಳು ಮೈ ಮೇಲೆ ಬಿದ್ದಾಗ ಅವಳು ತನ್ನ ದೇಹವನ್ನು ಮುಟ್ಟೋವಾಗ ತನ್ನ ಎದೆ ಬಡಿತ ಜೋರಾಗಿ ಹೊಡ್ಕೊಳ್ತಾ ಇದ್ದಿದ್ದು ಅನ್ನೋದನ್ನೆಲ್ಲ ವಿವರಿಸಿ ಹೇಳ್ದ.